ನಮಸ್ಕಾರ, ಇದು ನಿಮ್ಮ DivyaMangala. ಹೊಸ ದಿನ, ಹೊಸ ಆಶಯ, ಹೊಸ ಶಕ್ತಿ. ಇಂದು ಸುಂದರವಾದ ಬೆಳಗಿನ ಬೆಳಕು ನಿಮ್ಮ ಮನಸ್ಸಿಗೆ ಶಾಂತಿ, ಸಂತೋಷ, ಸಮೃದ್ಧಿ ತರಲಿ. ಪ್ರತಿ ಬೆಳಗ್ಗೆಯೂ ದೇವರು ನಮಗೆ ಕೊಡುವ ಹೊಸ ಉಡುಗೊರೆ. ಆ ಕಾರಣದಿಂದ ಧನ್ಯತೆಯ ಮನಸ್ಸಿನಿಂದ ಈ ದಿನವನ್ನು ಆರಂಭಿಸೋಣ. ಇಂದು ನಿಮ್ಮ ಕೆಲಸಗಳಲ್ಲಿ ಯಶಸ್ಸು, ಮನದಲ್ಲಿ ನೆಮ್ಮದಿ, ಮನೆಯಲ್ಲಿ ಮಂಗಳವಾಗಲಿ ಎಂದು ಹಾರೈಸುತ್ತೇವೆ. ದಿನದ ಶುಭಾರಂಭ ದಿವ್ಯಮಂಗಲದಿಂದ. ನಿಮ್ಮ ದಿನ ಸುಖಮಯವಾಗಿರಲಿ. Good morning. ಶುಭೋದಯ. ಈ ದಿನ ಜನ್ಮದಿನ ಹಾಗೂ ವಿವಾಹ ವಾರ್ಷಿಕೋತ್ಸವ ಆಚರಿಸಿಕೊಳ್ಳುತ್ತಿರುವ ನಮ್ಮೆಲ್ಲ ವೀಕ್ಷಕರಿಗೂ ಹಾರ್ದಿಕ ಶುಭಾಶಯಗಳು. ಇಂದು 03-09-2025 ಬುಧವಾರ. ಇಂದಿನ ತಿಥಿ, ನಕ್ಷತ್ರ, ಶುಭಾಶುಭ ಸಮಯಗಳು ಮತ್ತು ವಿಶೇಷ ಮಾಹಿತಿಯನ್ನು ತಿಳಿದುಕೊಳ್ಳೋಣ. ತಿಥಿ ಶುಕ್ಲ ಏಕಾದಶಿ, ಬೆಳಿಗ್ಗೆ 3:53ರವರೆಗೆ. ನಕ್ಷತ್ರ ಪೂರ್ವ ಆಷಾಢ. ಯೋಗ ಆಯುಷ್ಮನ್, ನಂತರ ಸೌಭಾಗ್ಯ. ಕಾರಣ ವಣಿಜ, ಬೆಳಗ್ಗೆ 3:53, ಮಧ್ಯಾಹ್ನ ನಂತರ ಸೂರ್ಯೋದಯ 6:13 am. ಸೂರ್ಯಾಸ್ತ 6:38 pm. ಚಂದ್ರ ರಾಶಿ ಧನು. ಅಶುಭ ಸಮಯಗಳು: ರಾಹುಕಾಲ 12:26 pm 1:59 pm. ಯಮಗಂಡ 7:46 am 9:19 am. ಗುಳಿಕ 10:53 am 12:26 pm. ದುರ್ಮುಹೂರ್ತ 12:01 pm 12:50 pm. ಶುಭ ಮುಹೂರ್ತಗಳು: ಬ್ರಹ್ಮ ಮುಹೂರ್ತ 4:37 am 5:25 am. ಅಮೃತಕಾಲ 6:04 pm 7:45 pm. ದಿನದ ವಿಶೇಷ: ಇಂದು ಪರ್ಸೆ ಏಕಾದಶಿ. ಶ್ರದ್ಧಾಪೂರ್ವಕ ಪೂಜೆ, ಉಪವಾಸ. ಇಂದಿನ ವಿಶೇಷ. ಇವು ಇಂದಿನ ನಿತ್ಯ ಪಂಚಾಂಗದ ಪ್ರಮುಖ ಅಂಶಗಳು. ಹೆಚ್ಚು ದಿನನಿತ್ಯದ ಪಂಚಾಂಗಕ್ಕೆ ದಿವ್ಯಮಂಗಲವನ್ನು ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಒತ್ತಿ. ಧನ್ಯವಾದಗಳು. ಶುಭದ ದಿನವಾಗಲಿ.